ಶ್ರೀ ಮಂಜುನಾಥ ಸೇವಾ ಟ್ರಸ್ಟ್ ತಾಲೂಕು ಅಧ್ಯಕ್ಷ ನರಸಿಂಹರಾಜು ಮಾತನಾಡಿ, ಸೇವಾ ಟ್ರಸ್ಟ್ ಪ್ರಾರಂಭಿಸಿ ಎಂಟು ವರ್ಷ ಕಳೆದಿದೆ. ಸುಮಾರು ಇನ್ನೂರರಿಂದ ಇನ್ನೂರ ಐವತ್ತು ಮೂಟೆಗಳಷ್ಟು ಅಕ್ಕಿ ಕಳಿಸಿಕೊಡಲಾಗ್ತಿತ್ತು. ಇದೀಗ ಶ್ರೀ ಮಂಜುನಾಥ ಸ್ವಾಮಿ ಕೃಪೆಯಿಂದ ಸುಮಾರು ಇಪ್ಪತ್ತೈದು ಟನ್ಗಳಷ್ಟು ಅಕ್ಕಿ ಕಳಿಸಿಕೊಡಲಾಗ್ತಿದೆ. ಪ್ರತಿ ವರ್ಷದ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವಕ್ಕೆ ಇಲ್ಲಿಂದಲೇ ದಿನಸಿಗಳನ್ನು ಕಳಿಸಿಕೊಡುವ ಕೆಲಸವನ್ನು ಮಾಡಲಾಗ್ತಿದೆ. ಶ್ರೀ ಮಂಜುನಾಥ ಸ್ವಾಮಿ ಭಕ್ತಾದಿಗಳು ತಮ್ಮ ಇಚ್ಛೆಯಂತೆ ದಾನದ ರೂಪದಲ್ಲಿ ನೋಡುತ್ತಿದ್ದಾರೆ. ಪ್ರತಿ ಜನರಿಗೆ ಶ್ರೀ ಮಂಜುನಾಥ ಸ್ವಾಮಿ ಒಳ್ಳೆಯದು ಮಾಡಲಿ ಅಂತ ಶುಭ ಹಾರೈಸಿದ್ರು. ಇದೇ ಸಂದರ್ಭದಲ್ಲಿ ಅಚ್ಚುಬೆಲ್ಲ, ತರಕಾರಿ, ಅಕ್ಕಿ ಮೂಟೆಗಳು ಗೂಡ್ಸ್ ವಾಹನಗಳಿಗೆ ತುಂಬಿ ವಿಶ್ವನಾಥಪುರ ಶ್ರೀ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಪೂಜೆ ನೆರವೇರಿಸಿ ಕಳಿಸಿಕೊಡುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೇವಾ ಟ್ರಸ್ಟ್ ವಿಪತ್ತು ನಿರ್ವಹಣಾ ಘಟಕದ ಪದಾಧಿಕಾರಿಗಳು ಸೇರಿದಂತೆ ಭಕ್ತಾದಿಗಳು ಹಾಜರಿದ್ದರು.
ಹೈದರ್ ಸಾಬ್, Royals Kannada, ದೇವನಹಳ್ಳಿ.
ನಾವು ಈ ಒಂದು ಮಂಜುನಾಥ ಸೇವಾ ಟ್ರಸ್ಟ್ ಅಂತ ನಾವು ಶುರು ಮಾಡಿ ಎಂಟು ವರ್ಷ ಆಯಿತು. ಒಂದು ಇನ್ನೂರು ನೂರೈವತ್ತು ಇನ್ನೂರು ಮೂಟೆಯಿಂದ ಸ್ಟಾರ್ಟ್ ಆಯಿತು. ಇವತ್ತು ಇಪ್ಪತ್ತೈದು ಟನ್ ಮೂವತ್ತು ಟನ್ವರೆಗೂ ಒಂದು ಅಕ್ಕಿ ಒಂದನೇ ಒಂದು ಮೂವತ್ತು ಟನ್ ಆಗೋಷ್ಟು ಇವತ್ತು ಒಂದು ಸಂಗ್ರಹಣೆ ಆಗ್ತಿದೆ. ನಾವು ಪ್ರತಿ ವರ್ಷದ ಲಕ್ಷ ದೀಪೋತ್ಸವ ಕಾರ್ತಿಕ ಮಾಸಕ್ಕೆ ಈ ಥರ ಜಾಸ್ತಿ ಹೋಗ್ತದೆ. ಸೆಂಟ್ರಲ್ಲಿ ಏನಾದರೂ ಅವಶ್ಯಕತೆ ಇದ್ದಾಗ ನಮಗೆ ಧರ್ಮಸ್ಥಳದಿಂದ ಕರೆ ಬಂದಾಗ ನಾವು ತರಕಾರಿ ಇನ್ನೊಂದು ಮತ್ತೊಂದು ಅದನ್ನು ಅರೇಂಜ್ ಮಾಡಿಕೊಡ್ತೀವಿ. ಇದೆಲ್ಲನೂ ನಮ್ಮ ಟ್ರಸ್ಟಿನ ಸದಸ್ಯರುಗಳು ಹಾಗೂ ದಾನಿಗಳು, ಭಕ್ತಾದಿಗಳು ಸಾಕಷ್ಟು ಜನ ಈಗ ಒಂದು ಮೂಟೆ ಏನೋ ಕೊಡಬೇಕು ಅಂತ ಅಂದ್ಕೊಂಡಿರ್ತಾರೆ, ತಗೊಂಡೋಗಿ ಕೊಡೋದಕ್ಕಾಗೋದಿಲ್ಲ ಅಂಥವರೆಲ್ಲ ಸಾಕಷ್ಟು ಜನ ಇರ್ತಾರೆ. ನಾವು ಈ ಒಂದು ಕಾರ್ಯ ಶುರು ಮಾಡಿದಾಗ ನಮಗೇನೆ ಅವ್ರು ಏನು ಮಾಡ್ತಾರೆ, ದಾನದ ರೂಪದಲ್ಲಿ ಇದೆಲ್ಲ ಬಂದಿರೋಂಥದ್ದು. ಒಂದು ಆ ಭಕ್ತಿ ಒಬ್ಬ ಅವ್ರ ಮೇಲಿರೋ ಭಕ್ತಿಗೋಸ್ಕರ ಇಷ್ಟೊಂದು ಸಹ ಒಂದು ದಾನಿಗಳ ಸಹಕಾರದಿಂದ ನಾವು ಇಷ್ಟೆಲ್ಲ ಒಂದು ಮೂವತ್ತು ಟನ್ನು ಅಕ್ಕಿ ಆಗಿದೆ, ಒಂದು ಎರಡೂವರೆ ಮೂರು ಟನ್ನು ಬೆಲ್ಲ ಆಗಿದೆ, ಸಾಕಷ್ಟು ಒಂದು ಮೂರ್ನಾಲ್ಕು ಟನ್ನು ತರಕಾರಿ ಇವತ್ತು ಕಡಿಮೆ ಹಾಕೊಂಡು ಹೋಗ್ತಾ ಇದ್ದೀವಿ. ಸಾಕಷ್ಟು ತರಕಾರಿ ಬರ್ತದೆ. ಇವತ್ತು ನಮಗೆ ಗಾಡಿಗಳು ಸಾಲ್ತಾ ಇಲ್ಲ ಈಗ ಹೋಗೋದಕ್ಕೆ. ನಾವು ಅಲ್ಲಿ ದೊಡ್ಡ ಎರಡು ಕಂಟೈನರ್ ಮಾಡಿದ್ದೀವಿ. ಅದು ಅದಕ್ಕೋಸ್ಕರ ಈ ಒಂದು ಅಕ್ಕಿ ಬೆಲ್ಲನೇ ಜಾಸ್ತಿ ತೊಗೊಂಡು ಒಂದು ಮೂರು ಟನ್ ನಾಲ್ಕು ಟನ್ ಆಗೋಷ್ಟು ಮಾತ್ರ ತರಕಾರಿ ತೊಗೊಂಡು ಹೋಗ್ತಾ ಇದ್ದೀವಿ. ಇವತ್ತು ಈ ಒಂದು ಲೋಡು ಏನಾಗ್ತಿದೆ ಸ್ವಲ್ಪ ಹೆಚ್ಚು ಕಮ್ಮಿ ಇದು ಇಪ್ಪತ್ತೈದು ಟನ್ ಇದೆ. ಒಂದು ಸುಮಾರು ಹದಿನೆಂಟು ಟನ್ನಷ್ಟು ಧರ್ಮಸ್ಥಳಕ್ಕೆ ಹೋಗ್ತದೆ, ಒಂದು ಐದು ಟನ್ನಷ್ಟು ಇದಕ್ಕೂ ಹೊರನಾಡಿಗೂ ಹೋಗ್ತದೆ. ಮತ್ತು ಸ್ವಲ್ಪ ಬೆಲ್ಲ, ಅಕ್ಕಿ, ತರಕಾರಿ ಎಲ್ಲ ಸೌತಡ್ಕ ಮಹಾಗಣಪತಿಗೂ ಒಂದೆರಡು ಟನ್ನು ನಾವು ಅದನ್ನು ಇದರ ವಿತರಣೆ ಮಾಡ್ತೀವಿ.
ಹೈದರ್ ಸಾಬ್, Royals Kannada, ದೇವನಹಳ್ಳಿ.